ನಮ್ಮ ರಾಜ್ಯದಲ್ಲಿರುವ ಎಲ್ಲ ಮಾಧ್ಯಮಗಳಿಗೆ ಹೇಳ್ತೀನಿ, ಫಸ್ಟ್ ಬಕೆಟ್ ಹಿಡಿಯುವಂಥ ಕೆಲಸ ಬಿಡಿ. ಮಾಧ್ಯಮದವರು ನ್ಯಾಯ ಎಷ್ಟು ಜನ ಕೊಡ್ಸಿದ್ದೀರಾ? ಮಾಧ್ಯಮ ನಡೆಸ್ತಾ ಇರೋರೇ ನೀವೇ ದೊಡ್ಡ ಕ್ರಿಮಿನಲ್ಸ್. ಕೂತಿರೋ ಜಾಗದಲ್ಲಿ ನಿಮ್ಮ ಟಿ ಆರ್ ಪಿಗೋಸ್ಕರ, ನಿಮ್ಮ ಫಾಲೋವರ್ಸ್ಗೋಸ್ಕರ, ನೀವು ದುಡ್ಡು ಮಾಡೋದಕ್ಕೋಸ್ಕರ ಏನ್ ಬೇಕಾದ್ರೂ ಮಾಹಿತಿ ಕೊಡ್ತೀರಾ. ಇವತ್ತು ಪವಿತ್ರ ಗೌಡ ಒಬ್ಬಳು ರಾಕ್ಷಸಿ, ಅವಳು ಮಾಡಿದಂಥ ಅಲ್ಕ ಕೆಲ್ಸಕ್ಕೆ ಜೈಲ್ ಸೇರಿದ್ದಾಳೆ. ಪವಿತ್ರ ಗೌಡ ಪರರ ಸ್ವತ್ತು ಪಾಷಾಣ ಅಂತ ಗೊತ್ತಿದ್ರೇನು ಸಹ ವಿಜಯಲಕ್ಷ್ಮಿ ದರ್ಶನ್ ಅವ್ರ ಕುಟುಂಬದಲ್ಲಿ ತಲೆ ಹಾಕಿ ವಿಜಯಲಕ್ಷ್ಮಿ ಮೌನ ತಾಳಿದ್ರು. ಇವಳು ದುರಾಹಾಸ್ ದುರ್ಹಾಸೆ ಅತಿರೇಕಕ್ಕೆ ಹೋಗಿ ಇವತ್ತು ಅವಳು ಜೈಲ್ ಸೇರುವಂತ ಪರಿಸ್ಥಿತಿ ಬಂತು. ಆ ಜೈಲ್ಗೆ ಹೋಗೋ ಸಮಯದಲ್ಲಿ ಕೆಲವೊಬ್ರು ಅವ್ರ ಸಂಬಂಧಿಕರು ಮಾತಾಡ್ತಾ ಇದ್ರು, ಏನೂ ಆಗಲ್ಲ ಹುಷಾರಾಗಿ ಹೋಗು ಅಂತ. ನನ್ನ ಕೈಲಿ ಸಿಕ್ಕಿದ್ರೆ, ನಾನು ಇರ್ಲಿಲ್ಲ ಬೆಂಗಳೂರಲ್ಲಿ, ಸಿಕ್ಕಿದ್ರೆ ಮೊನ್ನೆ ಪರ್ಕೆ ಕಿತ್ತೋಗಿತ್ತು, ಚಪ್ಲಿ ಕಿತ್ತೋದಂಗ್ ಹೊಡಿತಾ ಇದ್ದೆ. ಯಾಕೆ ಗೊತ್ತಾ? ಕಂಡೋರ್ ಸಂಸಾರದ್ರಲ್ಲಿ ತಲೆ ಹಾಕ್ಬಾರ್ದು. ಅಂಡ್ ಮಾಧ್ಯಮದವರು ನನ್ನ ಬಗ್ಗೆ ಕೂಡ ಪ್ರಸಾರ ಮಾಡಿದ್ರು. ಅವ್ರಿಗೆ ಏನೂ ಇಲ್ಲ, ಕಂಡೋರ್ ಮನೆ ವೈಯಕ್ತಿಕ ವಿಚಾರಗಳಂದ್ರೆ ಕಾಯ್ಕೊಂಡ್ ಕೂತಿರ್ತಾರೆ. ಇಲ್ಲಿ ಆರೋಪ ಮಾಡಿದ್ದಾರೆ, ಆರೋಪಿ ಸ್ಥಾನದಲ್ಲಿದ್ದಾರೆ, ಹದಿನೇಳು ಜನ ಇದ್ದಾರೆ, ಹದಿನೇಳು ಜನ ಹೆಸರು ಹೇಳಿ ತಾಕತ್ತಿದ್ರೆ ಅವ್ರ ಬಗ್ಗೆ ಮಾತಾಡ್ಬೇಕು. ದರ್ಶನ್ ಡಿ ಗ್ಯಾಂಗ್, ದರ್ಶನ್ ತಪ್ಪು ಮಾಡಿದ್ರೆ ದರ್ಶನ್ ಆರೋಪಿ ಜೈಲ್ಗೆ ಹೋಗ್ತಾರೆ, ಸಜಾ ಆಗುತ್ತೆ, ಶಿಕ್ಷೆ ಆಗುತ್ತೆ, ಕಾನೂನಿದೆ. ಅದ ಬಿಟ್ಟು ಮಾಧ್ಯಮದವರು ಗೇಟ್ ಕೀಪರ್ಸ್ ತರ ಗೇಟ್ ಕಾಯ್ಕೊಂಡ್ ಕೂತಿರ್ತೀರಲ್ವ ಎಲ್ಲಾರೂನು. ಅಲ್ಲಿ ಕೆಲಸ ಮಾಡೋ ನಿಮ್ಮ ಒಂದು ರಿಪೋರ್ಟರ್ಸ್ ಪೊಲೀಸ್ ಸ್ಟೇಷನ್ ಪಕ್ಕ, ಇನ್ನೇನ್ ಪೊಲೀಸ್ ಸ್ಟೇಷನ್ ಒಳಗೆ ಹೋಗಿ ಸೆಲ್ಗೆ ಹೋಗಿ ರಿಪೋರ್ಟ್ ತಗೊಳ್ಳೋ ಯೋಗ್ಯತೆ ತಾಕತ್ತಿಲ್ದಿರೋರ್ಗೆ ಮೊನ್ನೆ ಚಂದನ್ ಅವರು ಗಿರೀಶ್ ಸರ್ ಯಾರೋ ಕರೆದ್ರು, ಬನ್ನಿ ಒಳಗೆ ಸೆಲ್ ಒಳಗ್ ಬನ್ನಿ ಅಂತ. ಕೂತಿರೋ ಜಾಗದಲ್ಲಿ ಮಾಧ್ಯಮದವ್ರು ಏನ್ ಮಾಡ್ತಾ ಇದ್ದೀರಾ ನೀವು? ಸೆಲ್ಲೊಳಗೆ ಜೈಲಲ್ಲಿ ಏನ್ ಕೊಟ್ರು, ಏನ್ ತಿಂದ್ರು, ಏನ್ ಹಾಕೊಂಡಿದ್ರು, ಹೆಂಗ್ ಕೊಟ್ರು, ನ್ಯಾಯಾಧೀಶ್ವರ್ ಏನ್ ಮಾತಾಡಿದ್ರು, ಕೋರ್ಟಲ್ ಕೋರ್ಟ್ ಒಳಗೆ ಅವಕಾಶ ಇರೋದೇ ಒಬ್ಬ ಲಾಯರ್ಗೆ, ಪೊಲೀಸ್ಗೆ, ಆರೋಪಿಗಳಿಗೆ. ಕೋರ್ಟಲ್ ಜಡ್ಜ್ ಏನ್ ಮಾತಾಡಿದ್ರು ಅದು ಕೂಡ ಮಾಹಿತಿ ಇವ್ರಿಗೆ ಸಿಗುತ್ತೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಏನೇನ್ ಮಾಡಿದ್ರು ಅದು ಕೂಡ ಮಾಹಿತಿ ಇವ್ರಿಗೆ ಸಿಗುತ್ತೆ. ಆಕ್ಚುಲಿ ಕೇಸ್ನ ಪೊಲೀಸ್ ಅವರು ಕ್ಲೀನ್ ಆಗಿ ತನಿಖೆ ನಡೆಸೋದಕ್ಕೆ ಮಾಧ್ಯಮದವ್ರು ಬಿಡ್ತಾ ಇಲ್ಲ. ಸರ್ಕಾರದಲ್ಲಿ ಏನಿವತ್ತು ಸಿದ್ದರಾಮಯ್ಯ ಅವ್ರು ಹೇಳ್ಕೊಂಡಿದ್ದಾರೆ, ದರ್ಶನ್ ಅವ್ರ ಕೇಸ್ಗೆ ಅನೇಕ ಒತ್ತಡ ಬರ್ತಾ ಇದ್ರೂ ಪೊಲೀಸ್ ಅವ್ರವ್ರ ಕೆಲಸ ಮಾಡ್ಲಿ ಅಂತ. ದಯವಿಟ್ಟು ಈ ಮಾಧ್ಯಮದವ್ರಿಗೆ ಒಂದು ಕಠಿಣವಾದಂತ ಕ್ರಮ ವಿಧಿಸಿ. ಯಾಕಂದ್ರೆ ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಯಾವೊಬ್ಬ ಮಾಧ್ಯಮದವರು ಬಿಡ್ತಾ ಇಲ್ಲ, ಯಾರು ಬಿಡ್ತಾ ಇಲ್ಲ. ಪವಿತ್ರ ಗೌಡ ಯಾವ ಲಿಪ್ಸ್ಟಿಕ್ ಹಾಕಿದ್ಲು, ಯಾವ ಇದ್ ಮಾಡಿದ್ಲು, ಇದನ್ನ ಹೇಳ್ತಿರಲ್ಲ ಬಿ ಟಿವಿ ಅವರೇ. ನಿಮ್ಮ ಬಿ ಟಿವಿ ಓನರೇ ಒಬ್ಬ ಕ್ರಿಮಿನಲ್ಲು. ಯಾರ್ಯಾರು ಮಾಧ್ಯಮ ಕೆಲವ್ರು ನಡೆಸ್ತಾ ಇದ್ದೀರಾ, ನೀವೇ ಕ್ರಿಮಿನಲ್ಸು. ನಿಮಗಂತೂ ನ್ಯಾಯ ಕೊಡ್ಸೋ ಯೋಗ್ಯತೆ ಇಲ್ಲ. ಕೊಡಿಸ್ತಾರೆ ನ್ಯಾಯ, ನ್ಯಾಯಕ್ಕೆ ಅಂತ ನ್ಯಾಯಾಲಯ ಇದೆ, ನ್ಯಾಯಾಧೀಶ್ವರಿದ್ದಾರೆ. ತಪ್ಪು ಮಾಡ್ದವನು ಉಪ್ಪು ತಿಂದವ್ ನೀರ್ ಕುಡಿಲೇಬೇಕು. ಎಲ್ಲಾರ್ದು ಯಾವ ಬಟ್ಟೆ ಏನು, ಏನ್ ಕತೆ, ಅವ್ರ ವೈಯಕ್ತಿಕ ಜೀವನ ಏನು, ದರ್ಶನ್ ಏನ್ ಮಾಡ್ದ, ಇವಳು ಪವಿತ್ರ ಏನ್ ಗೌಡ ಮಾಡಿದ್ಲು ಅಂತ ಹೇಳ್ತೀರಲ್ವಾ?
ರೇಣುಕಾ ಸ್ವಾಮಿ ಬಗ್ಗೆ ಮಾತಾಡಿ ಅಂತ ಹೇಳ್ತಾ ಇದ್ದಾನಲ್ಲ, ನಿಜವಾದ ಫೇಕ್ I D create ಮಾಡಿದವ್ರು ಯಾರು? ನಿಜವಾದ ರೇಣುಕಾ ಸ್ವಾಮಿ ಮೆಸೇಜ್ ಮಾಡದ್ನ, ಇಲ್ಲ ರೇಣುಕಾ ಸ್ವಾಮಿ ಹೆಸರಲ್ಲಿ ಫೇಕ್ I D create ಆಯ್ತಾ? ಯಾಕೆ ರೇಣುಕಾ ಸ್ವಾಮಿ ಮೊಬೈಲ್ ಚಿತ್ರದುರ್ಗದಲ್ಲೇ ಬಿಸಾಕಿ ಬಂದ್ರು? ಯಾಕೆ ರೇಣುಕಾ ಸ್ವಾಮಿ ಮೊಬೈಲ್ ಬಂದಿಲ್ಲ? ಇವರೆಲ್ಲ ಯಾಕೆ ಮೊಬೈಲ್ನ ಇನ್ವೆಸ್ಟಿಗೇಷನ್ಸ್ ಕೊಟ್ಟಿಲ್ಲ? ದರ್ಶನ್ ಪವಿತ್ರ ಅವರು ದೂರ ಆಗಿ ಕೆಲವೊಂದು ವೈಯಕ್ತಿಕ ವಿಚಾರದಿಂದ ಅವ್ರಿಗೆ ನಾಲ್ಕು ತಿಂಗಳಿಂದ ಡಿಸ್ಟೆನ್ಸ್ ಇದ್ದಿದ್ದ ಕಾರಣಕ್ಕೆ ದರ್ಶನ್ ವಿಜಯಲಕ್ಷ್ಮಿ ಅವರ ಕುಟುಂಬದಲ್ಲಿ ಉಳಿ ಹಿಂಡೋದಕ್ಕೆ ಈ ಬೇವರ್ಸಿ ಯಾರಿವತ್ತು ಜೈಲ್ಗೆ ಹೋಗಿದ್ದಾಳಲ್ಲ, ಅವಳು ಮಾಡಿದ್ದಂತ ಅಲ್ಕಾ ಕೆಲ್ಸಕ್ಕೆ ಇವತ್ತು ಹದಿನೇಳು ಜನ ಕುಟುಂಬ ಬೀದಿದಲ್ಲಿ ನಿಂತಿದೆ. ಮಾಧ್ಯಮದವರು, ಫಿಲಂ ಇಂಡಸ್ಟ್ರಿ ಅವರು, ನಿಮ್ಮಲ್ಲಿ ಏನಾದ್ರೂ ಒಂದು ಸತ್ಯ, ನ್ಯಾಯ, ನಿಷ್ಠೆ, ಕರುಣೆ, ಮಾನವೀಯತೆ ಇದೆಯಾ? ಫಿಲಂ ಚೇಂಬರ್ಗೆ ಯಾಕೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕನ್ನಡ ಫಿಲಂ ಇಂಡಸ್ಟ್ರಿ ಹಿಂಗ ಝೀರೋ ಆಗಿ ಮುಚ್ಕೊಳ್ಳೋ ಅಂತ ಪರಿಸ್ಥಿತಿಗೆ ಬಂದಿದೆ ಅಂದ್ರೆ ನಿಮ್ಮಲ್ಲೇ ಒಗ್ಗಟ್ಟಿಲ್ಲ, ನಿಮ್ಮಲ್ಲೇ ಒಗ್ಗಟ್ಟಿಲ್ಲ. ಒಬ್ಬ ತಪ್ಪು ಮಾಡಿದಾನಂದ್ರೆ ಇಡೀ ಫಿಲಂ ಚೇಂಬರ್ ನಿಂತ್ಕೊಳ್ಬೇಕು. ಅವ್ನ್ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ತಪ್ಪು ಮಾಡಿಲ್ಲ ಅಂದ್ರೆ ಅವನ್ ಬಗ್ಗೆ ಧ್ವನಿ ಎತ್ತಿ ಮಾತಾಡ್ಬೇಕಾದ್ರೆ ಏನ್ ಮಾಡ್ತಾ ಇದೀರಾ? ಒಬ್ಬೊಬ್ರು ಒಂದೊಂದ್ ಹೇಳಿಕೆ. ಯಾವನು ತಪ್ಪು ಮಾಡಿಲ್ವಾ? ಎಲ್ಲವನು ಸಾಚನಾ? ದರ್ಶನ್ ಅಭಿಮಾನಿಗಳೇ ಕೂತಿರೋ ಜಾಗದಲ್ಲಿ ಡೈಲಾಗ್ಗಳು ಹೊಡಿತೀರಲ್ವಾ? ಹೋಗ್ರಿ, ಪ್ರತಿ ಒಬ್ರು ಸಾವಿರಾರು ಜನ, ಲಕ್ಷಾಂತರ ಜನ ಇದೀರಲ್ವಾ, ಆಕ್ರಿ ಬರೀರಿ, ಸಿ ಎಂಗೆ ಕಂಪ್ಲೇಂಟ್ ಬರೀರಿ, ಇದ್ರಲ್ಲಿ ಏನೋ ಒಂದು ದೋಷ ಇದೆ, ಸತ್ಯ ಇದೆ, ಅದನ್ನ ಕಂಡಿಡೀರಿ. ನಿಜವಾದ ರೇಣುಕಾ ಸ್ವಾಮಿ ಯಾರು, ದರ್ಶನ್ಗೆ ಇದ್ರ ಬಗ್ಗೆ ಗೊತ್ತಿದ್ಯಾ ಅಂತ ಕೇಳಿ ತಿಳ್ಕೊಳ್ಳಿ. ಫಸ್ಟ್ ಪತ್ರ ಬರೀರಿ, ಎಲ್ಲಾರುನು ಆಯೋಗಕ್ಕೆ ಬರೀರಿ, ಸಿ ಎಂ ಬರೀ, ಹೋಮ್ ಮಿನಿಸ್ಟರ್ಗೆ ಬರೀರಿ, ಎಲ್ಲಾರ್ಗೂ ಬರೀರಿ. ಎಸ್ ಐ ಟಿ ಒಂದು ರಚನೆ ಆಗ್ಲಿ, ತನಿಖೆ ಆಗ್ಲಿ. ಇಲ್ಲಿರೋದೇ ಸತ್ಯ ಬೇರೆ, ಬಟ್ ಇಲ್ಲಿ ನಡೀತಾ ಇರೋದೇ ಬೇರೆ. ಯಾಕೆ ಗೊತ್ತಾ ಸತ್ಯ ಹೊರಗಡೆ ಬರ್ತಾ ಇಲ್ಲ? ಮಾಧ್ಯಮದವ್ರು ಬಿಡ್ತಾ ಇಲ್ಲ. ಅವ್ರಿಗೆ ಬೇಕಾಗಿರೋದೇನು ಮಾಧ್ಯಮದವ್ರಿಗೆ? ದರ್ಶನ್. ದರ್ಶನ್ ಅನ್ನೋ ಒಂದು ಟಾಪಿಕ್ ಬೇಳೆ ಬೇಯಿಸ್ಕೊಳ್ತಾ ಇದಾರೆ. ಕೆಲ ಮಾಧ್ಯಮಗಳಿಗೆ ಕಂಡೋರ್ ವೈಯಕ್ತಿಕ ಜೀವನದಲ್ಲಿ ತಲೆ ದೂರ್ಸಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿನೇ ಸಿಗೋದಿಲ್ಲ ಅನ್ಸುತ್ತೆ. ಇನ್ನೇ ನ್ಯಾಯ ಕೊಡ್ಸುವಂತ ಕೆಲಸ ಏನಿಲ್ಲ. ಮಾಧ್ಯಮದವರೇ ಬೇಲ್ ಕೊಟ್ಬಿಡಿ ಎಲ್ಲಾರ್ಗುನು, ಶ್ಯೂರಿಟಿನೂ ಕೊಟ್ಬಿಡಿ, ಇಲ್ಲ ಅವ್ರಿಗೆ ಸಾಕ್ಷಿ ಆಧಾರಗಳು ಬೇಕಂದ್ರೆ ತಂದು ಕೊಟ್ಬಿಡಿ, ಎಲ್ಲ ನೀವೇ ಮಾಡಿ. ನ್ಯಾಯಾಲಯ, ಪೊಲೀಸ್ ಸ್ಟೇಷನ್, ಪೊಲೀಸ್ ಡಿಪಾರ್ಟ್ಮೆಂಟ್ ಏನಕ್ ಬೇಕು? ಏನಕ್ರಿ ಬೇಕು? ಎಲ್ಲ ನೀವೇ ಹೇಳ್ತಾ ಇದ್ರೆ ಸತ್ಯ ಏನಂತ ಏನಾದ್ರೂ ಗೊತ್ತಿದ್ಯಾ? ಏನ್ ನಡ್ದಿದೆ ಅಂತ ಗೊತ್ತಿದ್ಯಾ? ನಿಜವಾದ ರೇಣುಕಾ ಸ್ವಾಮಿ ಯಾರಂತ ಗೊತ್ತಿದ್ಯಾ? ಫೇಕ್ I D create ಮಾಡಿದ್ ಯಾರಂತ ಗೊತ್ತಿದ್ಯಾ? ಮೆಸೇಜ್ ಮಾಡಿರೋದು ಯಾರಂತ ಗೊತ್ತಿದ್ಯಾ ನಿಮ್ಗೆ ಯಾರಿಗಾದ್ರೂ? ಇದ್ರ ಬಗ್ಗೆ ತನಿಖೆ ಮಾಡಿಸ್ರಿ ಅಂತ ಹೇಳಿದ್ರೆ ನಿಮ್ದೇ ಪ್ರಚಾರ ಬೆಳಗ್ಗೆ ಇದ್ರೆ ಯಾವ್ದು ಬೇಡ. ಪವಿತ್ರ ಗೌಡ ಹೋಮ್ ಸ್ಟೇಗೆ ಹೋಗ್ತಾ ಇದ್ಲಲ್ವಾ, ಸ್ಟೇಟ್ ಹೋಮ್ಗೆ, ಬೆಳಗ್ಗೆ ಸೀದಾ ಪೊಲೀಸ್ ಸ್ಟೇಷನ್ ಬರ್ತಾ ಇದ್ಲಾ? ಯಾವ ಹೋಟೆಲ್ ಅಲ್ಲಿ ಹೋಗಿ ರೆಡಿ ಆಗಿ ಬರ್ತಾ ಇದ್ಲು? ಅವಳಿಗೆ ಹೆಂಗ್ ಲಿಪ್ಸ್ಟಿಕ್ ಬರ್ತಾ ಇತ್ತು ಎಲ್ಲ ಕೇಳ್ತಿರಲ್ವಾ? ಇದನ್ ಯಾರು ಅವಕಾಶ ಮಾಡ್ಕೊಟ್ಟಿದ್ದು?
Darshan zero ಆಗಿರ್ಲಿಲ್ಲ ಪವಿತ್ರ ಗೌಡ ಇಂದ ಉದ್ಧಾರ ಆಗಕ್ಕೆ. ದರ್ಶನ್ ಹೀರೋನೇ ಆಗಿದ್ರು, ಇವಳು ಝೀರೋ ಆಗಿದ್ಲು, ಇವಳು ಉದ್ಧಾರ ಆಗ್ಬೇಕಾಗಿತ್ತು. ಕಂಡೋರ್ ಸಂಸಾರ ಹಾಳ್ ಮಾಡಿದ್ಲು, ಅವಳ ತೇವ್ಲಿಗೆ ಅವಳಿಗೆ ಏನೇನ್ ಬೇಕೋ ಅವಳು ಮಾಡ್ಕೊಂಡ್ಲು. ಇವತ್ತು ದರ್ಶನ್ ಸಂಪಾದನೆ ಮಾಡಿದಂತ ಪ್ರೀತಿ ಆಸ್ತಿ ಎಲ್ಲಾ ಹೋಗಿರ್ಲಿ, ಒಂದು ಗೌರವ ಮನುಷ್ಯನಾಗೆ ಉಳ್ದಿಲ್ಲ. ಯಾಕೆ ಅಂದ್ರೆ ಒಂದು ಕಲ್ಲಿಗೆ ಒಂದು ಹೊಡೆತ ಬಿದ್ರೆ ಸರಿ, ಹೊಡಿತಾನೆ ಇದ್ರೆ ಹೊಡಿತಾನೆ ಇದ್ರೆ ಹೊಡಿತಾನೆ ಇದ್ರೆ ಸಹಿಸ್ಕೊಳ್ಳುವಂತ ಶಕ್ತಿ ಇದ್ರೆ ಒಂದಲ್ಲ ಒಂದ್ ದಿವಸ ಶಿಲೆ ಆಗ್ತಾನೆ. ಆದ್ರೆ ದರ್ಶನ್ ತಪ್ಪು ಮಾಡಿದ್ರೆ ದರ್ಶನ್ ಶಿಕ್ಷೆ ಆಗ್ಲಿ. ಕೆಲವೊಂದಷ್ಟು ವಿಡಿಯೋಸ್ ಇವತ್ತು ಬಂದಿದೆ ನನಗೆ, ನೋಡಿದೀನಿ ಯಾವ ತರ ರೇಣುಕಾ ಸ್ವಾಮಿ ಸತ್ತಿರೋ ಅಂತವನ್ಗೆ ಮರ್ಮಾಂಗಕ್ಕೆ ಹೊಡೆದು ಕರೆಂಟ್ ಶಾಕ್ ಕೊಟ್ಟು ಯಾವ ತರ ಚಿತ್ರ ಹಿಂಸೆ ಕೊಟ್ಟಿದ್ದಾರೆ ಅನ್ನೋದು ನಾನು ಇವತ್ತು ನೋಡಿದೆ. ಅದು ದೇವಸ್ಥಾನದಿಂದ ಬರೋವಾಗ ನಾನು ಇಷ್ಟು ದಿವಸ ನೋಡಿರ್ಲಿಲ್ಲ ವಾಟ್ಸಪ್ ವಿಡಿಯೋಸ್ ಎಲ್ಲ, ಇವತ್ತು ನೋಡಿದೆ. ಅದು ನಿಜವಾಗ್ಲೂ ಬೇಜಾರಾಯ್ತು. ಯಾವೊಬ್ಬ ಮಾಡಿದಾನೆ ಇವತ್ತು ಏನು ಒಂದು ಐದು ಜನ ಏಳು ಜನ ಜೈಲಿಗೆ ಕಳ್ಸಿದಾರೆ. ರಾಜ್ಯಾದ್ಯಂತ ಅನ್ಕೊಂಡ್ಬಿಟ್ಟಿದ್ರು ಇವತ್ತು ದರ್ಶನ್ ಅವರು ಜೈಲ್ಗೆ ಹೋಗ್ಬಿಡ್ತಾರೆ ಅಂತ ಹೇಳಿ. ಯಾಕೆ ಡಿವೈಡ್ ಮಾಡಿದ್ದಾರೆ ಅಂದ್ರೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ನಡೆಯುತ್ತೆ, ಸತ್ಯ ಸತ್ಯತೆ ಹೊರಗಡೆ ಬಂದೇ ಬರುತ್ತೆ. ಯಾರು ನಿಜವಾದ ಆರೋಪಿ, ರಾಘವೇಂದ್ರ ಯಾರು, ಪವನ್ ಯಾರು, ನಂದೀಶ್ ಯಾರು, ಜಗದೀಶ್ ಯಾರು, ಏನ್ ಅವರು ಕೆಲ್ಸ ಏನ್ ಮಾಡಿದ್ರು, ಯಾರು ಫೇಕ್ I D create ಮಾಡಿದ್ರು, ಮೊಬೈಲ್ ಎಲ್ಲೋಯ್ತು, ರೇಣುಕಾ ಸ್ವಾಮಿನ ಟಾರ್ಗೆಟ್ ಮಾಡಿದ್ಯಾರು, ರೇಣುಕಾ ಸ್ವಾಮಿನ ಏನೋ ವ್ಯವಹಾರ ಇದೆ ಅಂತ ಹೇಳಿ ಕರೆಸ್ಕೊಂಡು ಅವನ ಸಾಯಿಸಿದ್ಯಾಕೆ, ಪ್ರತಿಯೊಂದು ಸತ್ಯ ಹೊರಗಡೆ ಬರುತ್ತೆ. ಅಲ್ಲಿವರೆಗೂ ಮಾಧ್ಯಮದವರು ಮುಚ್ಕೊಂಡಿದ್ದು ಬಿಟ್ರೆ ಸಾಕು. ಆ ರಜಿನಿ ರಜಿನಿ ಎಕ್ಸ್ಪ್ರೆಸ್ ಆ ಹೆಣ್ಮಗಳನ್ನ ಅವಳೇನೋ ಹೊಟ್ಟೆ ಪಾಡಕ್ ಬದುಕೊಂಡ್, ಏಯ್ ನಿಮ್ ಯೋಗ್ಯತೆಗಳಿಗೆ ಸತ್ಯ ತೋರ್ಸೋದಕ್ಕಂತೂ ಆಗಲ್ಲ ಮಾಧ್ಯಮದವ್ರಿಗೆ, ನೀವೇ ಸರಿ ಇಲ್ಲ ಫಸ್ಟ್ ಸತ್ಯ ತೋರ್ಸೋದಕ್ಕೆ. ಯಾರೋ ಹೇಳ್ತಾ ಇದ್ರು ಮಾಧ್ಯಮದವ್ರಂದ್ರೆ ನ್ಯಾಯ ನಿಷ್ಠೆ, ನ್ಯಾಯ ಸಿಗುತ್ತೆ, ಸತ್ಯ ಮಾಧ್ಯಮದವ್ರ ಮುಂದೆ ನಿಂತ್ಕೊಂಡ್ರೆ ಏನ್ ಕೆಲ್ಸ ಬೇಕಂದ್ರೂ ಮಾಡ್ಬಿಡ್ತಾರೆ ಅಂತ. ಫಸ್ಟ್ ನಿಮ್ಮ ಯೋಗ್ಯತೆ, ನೀವು ಕೂತಿರೋಂಥ ಪ್ಲಾಟ್ಫಾರ್ಮ್ ಕರೆಕ್ಟ್ ಆಗಿದ್ಯಾ ಅಂತ ನೋಡ್ಕೊಳ್ಳಿ. ನಿಮಗ್ ನೀವೇ ನ್ಯಾಯ ಕೊಡ್ಸ್ಕೊಳಕ್ಕಾಗಲ್ಲ, ಅದು ಬೇಡ. ಮಾಧ್ಯಮದಲ್ಲಿರುವಂತವ್ರು ಯಾರ್ಯಾರು ನ್ಯೂಸ್ ಮಾಡ್ತಿರಲ್ಲ, ಮಾತಾಡ್ತಿರಲ್ಲ, ನಿಮ್ದೆಲ್ಲ ಸಂಸಾರ ಕರೆಕ್ಟ್ ಆಗಿದ್ಯಾ? ನೀವೆಲ್ಲ ಸಾಚವಾಗಿದ್ದೀರಾ? ಇಲ್ಲ ತಾನೆ? ಮೊನ್ನೆ ಕರೆದ್ರಲ್ವಾ ಎ ಸಿ ಪಿನೋ ಡಿ ಸಿ ಪಿನೋ ಒಳಗೆ ಬನ್ರಿ, ಒಳಗಡೆ ಸೆಲ್ ಒಳಗೆ ಬಿಡ್ತೀನಂತ, ಯಾಕೆ ಓಡೋಗ್ತಾ ಇದ್ರಿ? ಇದು ನಿಮ್ಮ ತಾಕತ್ತು. ಪೊಲೀಸವ್ರಿಗೆ ಕೆಲಸ ಮಾಡೋದಕ್ ಬಿಡ್ಬೇಕು. ಅದು ಬಿಟ್ಬಿಟ್ಟು ನೀವು ಹೋಗ್ಬಿಟ್ಟು ಬೆಳಗ್ಗೆ ಎದ್ರೆ ಒಳ್ಳೆ ಬೀದಿ ನಾಯಿಗಳು ಕಾಯೋದಿಲ್ಲ, ಪೊಲೀಸ್ ಸ್ಟೇಷನ್ ಹತ್ರ ಕಾಯ್ತೀರಾ, ಅದೇನಾಯ್ತು ಇದೇನಾಯ್ತು, ಇನ್ವೆಸ್ಟಿಗೇಷನ್ ಮಾಡಕ್ ಬಿಡ್ರಿ. ಸರ್ಕಾರ ಇದ್ರ ಬಗ್ಗೆ ಮಾಧ್ಯಮಗಳ ವಿರುದ್ಧ ಧ್ವನಿ ಎತ್ಲಿ. ಮಾಧ್ಯಮಗಳು ಕಂಡೋರ್ ವೈಯಕ್ತಿಕ ವಿಚಾರ ಹಾಕೊಂಡು ದುಡ್ಡು ಮಾಡ್ತಾ ಇದಾರಲ್ಲ, ಕಂಡೋರ್ ವೈಯಕ್ತಿಕ ವಿಚಾರ ಹಾಕೊಂಡು ಟಿ ಆರ್ ಪಿ ಗಳಿಸ್ಕೊಳ್ತಾ ಇದಾರಲ್ಲ, ಅವ್ರ ವಿರುದ್ಧ ಸರ್ಕಾರ ಧ್ವನಿ ಎತ್ಲಿ. ಹಾಕ್ತೀನಿ, ನಾನು ಹಾಕ್ತೀನಿ, ಕಂಪ್ಲೇಂಟ್ ಹಾಕ್ತೀನಿ, ಕಂಪ್ಲೇಂಟ್ ಆಗ್ದಿರ ಇರೋದಿಲ್ಲ. ಫಿಲಂ ಚೇಂಬರ್, ಫಿಲಂ ಇಂಡಸ್ಟ್ರಿ ಅವರು ಎಷ್ಟು ಜನ ಇದ್ದಾರ? ದರ್ಶನ್ ಇಂದ ಯಾರೆಲ್ಲ ಬೆಳ್ದಿಲ್ಲ? ದರ್ಶನ್ ಯಾರಿಗೆಲ್ಲ ಪ್ರಮೋಷನ್ ಕೊಟ್ಟು ಯಾರಪ್ಪ ಬಂದ್ ನಿಂತ್ಕೊಂಡಿದ್ದೀರಾ?
Darshan ಕೊಲೆಗಾರ ಆಗಿದ್ರೆ, ಕೊಲೆ ಮಾಡಿದ್ರೆ ಖಂಡಿತವಾಗ್ಲೂ ದರ್ಶನ್ಗೆ ಸಪೋರ್ಟ್ ಶಿಕ್ಷೆ ಆಗೇ ಆಗತ್ತೆ. ಅಭಿಮಾನಿಗಳು ದರ್ಶನ್ ಅವ್ರು ಮಾಡಿರುವಂತ ಕೆಲ್ಸ ಮಾತ್ರ ತೋರಿಸ್ತಾ ಇದ್ದೀರಾ. ಇವತ್ ನಿಮಗೆ ದರ್ಶನ್ ಅವ್ರಿಗೆ ಕಾಪಾಡಕ್ ಆಗ್ತಾ ಕೂತಿದ್ದ ಜಾಗದಲ್ಲಿ ಡೈಲಾಗ್ಗಳು ಹೊಡಿತಾ ಇದೀರಲ್ಲ, ಕೂತಿರೋ ಜಾಗದಿಂದ ಪ್ರತಿಯೊಬ್ರು ಬರೀರಿ ಸಿ ಎಂಗೆ ಪತ್ರ, ಪ್ರತಿಯೊಬ್ರು ಹೋಮ್ ಮಿನಿಸ್ಟರ್ಗೆ ಬರೀರಿ ಪತ್ರ, ಎಲ್ಲರೂ ಪತ್ರ ಹಾಕಿ ಇದನ್ನ deep investigation S I T ರಚನೆ ಆಗ್ಲಿ, ನ್ಯಾಯ ಸಿಗ್ಲಿ ಅಂತ ಹೇಳಿ. ಯಾಕಂದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಖಾಲಿ ಪೇಪರ್ಗೂ ಸೈನ್ ಹಾಕ್ಸ್ಕೊಳ್ತಾರೆ, ಆರೋಪಿ ಯಾರ್ ಬೇಕಂದ್ರೇನು ಹಾಕ್ತಾರೆ. ಪವಿತ್ರ ಗೌಡ ಸ್ಟೇಷನ್ ಬರ್ದಿರ ತಪ್ಪಿಸ್ಕೊಂಡಿದ್ರೆ ಅವಳು ಅಬ್ಸ್ಕಾಂಡಿಂಗ್ ಆಗೇ ಇರ್ತಾ ಇದ್ಲು. ಸ್ಟೇಷನ್ ಬಂದು ಲಾಕ್ ಆದ್ಲು. ಅದಕ್ಕೆ ಅವಳಿಗೆ ರಾಜ ರಾಣಿ ತರ ಮೆರವಣಿಗೆ ಮಾಡಿ ಲಿಪ್ಸ್ಟಿಕ್ ಹಾಕಕ್ಕೆ ರೆಡಿ ಆಗಕ್ಕೆ ಎಲ್ಲ ಅವಕಾಶ ಮಾಡ್ಕೊಟ್ಟವ್ರು ಯಾರು? ದುಡ್ಡು ಯಾರಿಗೋಯ್ತು, ಏನ್ ನಡೀತಾ ಇದೆ ಯಾರಿಗೂ ಗೊತ್ತಿಲ್ಲ. ಸತ್ಯ ಸತ್ಯ ನನಗೆ ಎಲ್ಲಿಂದ ಗೊತ್ತಾಗತ್ತೆ ಅನ್ನತ್ತಾ? ನನಗೆ ಅಟ್ಲೀಸ್ಟ್ ಸತ್ಯ ತಿಳ್ಕೊಳ್ಳೋಷ್ಟಾದ್ರೂ ನನಗೆ ಕಾಮನ್ ಸೆನ್ಸ್, ಪೇಷನ್ಸ್, ಆ ಒಂದು ಕಾಂಟ್ಯಾಕ್ಟ್ಸ್ ಇದೆ, ಆಯ್ತಾ? ನಿಮ್ಗೆಲ್ಲಾರ್ಗು ಅಷ್ಟೊಂದು ದರ್ಶನ್ ಅವ್ರ ಮೇಲೆ ಕಾಳಜಿ ಇದ್ರೆ ಯಾವೆಲ್ಲ ಮಾಧ್ಯಮದವರು ಅಭಿಮಾನಿಗಳಿದ್ದೀರಾ, ರೇಣುಕಾ ಸ್ವಾಮಿ ಮೊಬೈಲ್ ಹುಡ್ಕ ಕೇಳಿ, ರೇಣುಕಾ ಸ್ವಾಮಿ ಫೇಸ್ಬುಕ್ ಓಪನ್ ಮಾಡಕ್ ಹೇಳಿ, ನಕಲಿ ಫೇಸ್ಬುಕ್ I D ಯಾರು ಕ್ರಿಯೇಟ್ ಮಾಡಿ ಮೆಸೇಜ್ ಮಾಡಿದ್ರು ಅದನ್ನು ಹುಡ್ಕ ಕೇಳಿ, ಮೊದಲು ಅದು ತೋರ್ಸಕ್ ಹೇಳಿ ತಾಕತ್ತಿದ್ರೆ ಯಾರಿಗಾದ್ರು. ನಿಜವಾದ ರೇಣುಕಾ ಸ್ವಾಮಿ ಯಾರು, ಸತ್ತಿರೋ ರೇಣುಕಾ ಸ್ವಾಮಿ ಯಾರು, ಯಾರ್ ಮೆಸೇಜ್ ಮಾಡಿದ್ರು, ದರ್ಶನ್ ಅವ್ರು ಎಲ್ಲಿದ್ರು, ತ್ರೀ ಮಂತ್ಸ್ ಇಂದ ಯಾರ್ ಸಂಚ್ ಹಾಕಿದ್ರು, ಯಾರು ದರ್ಶನ್ ಅವ್ರನ್ನ ಟ್ರಾಪ್ ಮಾಡಿದ್ರು, ಯಾವ ತರ ಸಿಕ್ಕಾಕ್ಸ್ಬೇಕು ಅಂತ ಇವ್ರಿಬ್ರನ್ನು ಸಿಕ್ಕಾಕ್ಸಿ ಪವಿತ್ರ ಗೌಡ ದರ್ಶನ್ ಅವ್ರ ಜಗಳದಲ್ಲಿ ಯಾರ್ ಲೈಫ್ ಸೆಟಲ್ ಮಾಡ್ಕೊಳಕ್ ಹೋಗಿದ್ರು, ದುಡ್ಡು ಮಾಡ್ಕೊಳಕ್ ನೋಡಿದ್ರು, ಯಾವ ಟೀಮ್ ಇತ್ತು, ಪ್ರತಿ ಒಂದನ್ನು ಮಾಧ್ಯಮದವರೇ ತಾಕತ್ತಿದ್ರೆ ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ. ರೇಣುಕಾ ಸ್ವಾಮಿ ಮೊಬೈಲ್ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ಸಾಕು. ಕೆಲವೊಂದಷ್ಟು ಬಂದಿದೆ, ಏನೇನು ಅವ್ರು ಹೇಳಿಕೆ ಕೊಟ್ಟಿದ್ದಾರೆ ಅಂತ ಎಲ್ಲಾ ಡಾಕ್ಯುಮೆಂಟ್ಸ್ ಬಂದಿದೆ, ಓದ್ಬಿಟ್ಟು ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಯಾರು ಸಹ ಸುಮ್ ಸುಮ್ನೆ ಆರೋಪಿ ಆಗ್ಬಾರ್ದು. ನಾನು ಆರೋಪಿ ಆಗಿದ್ದೇನೆ, ನನಗೂ ಆರೋಪ ಪಟ್ಟ ಕಟ್ಟಿದ್ದಾರೆ. ಆದ್ರೆ ಆ ಕೇಸ್ ಆಗಿರುತ್ತಲ್ಲ, ಯಾವನ್ಗೂ ಸಹ ಆ ಕೇಸ್ ಹಿಂದೆ ಏನ್ ನಡೆದಿದೆ, ಏನ್ ಆಯ್ತು ಅಂತ ತಿಳ್ಕೊಳ್ಳುವಂತ ತಾಳ್ಮೆ ಯಾವ ಮಾಧ್ಯಮದವನ್ಗೂ ಇಲ್ಲ, ಯಾವನ್ಗೂ ಇಲ್ಲ. ದರ್ಶನ್ ಆರೋಪ ಇಲ್ಲ, ಸಂಧ್ಯಾ ಆರೋಪ ಇಲ್ಲ, ಇನ್ನೊಬ್ಳ ಆರೋಪ ಆರೋಪಿನೇ. ಬಟ್ ಏನ್ ನಡೀತು, ದರ್ಶನ್ ಅವ್ರು ಬರ್ಬೇಕು, ಏನ್ ನಡೀತಂತ ಹೇಳ್ಬೇಕು, ಅವ್ರು ಹೇಳಿಕೆ ಕೊಡ್ಬೇಕು. ಹಿಂಗ್ ಹೇಳಿಕೆ ಕೊಟ್ಬಿಟ್ರಂತೆ, ಈ ತರ ಹೇಳ್ಬಿಟ್ರಂತೆ, ದರ್ಶನ್ ಮುಂದೆ ಏನು ಜಡ್ಜ್ ಮುಂದೆ ಸ್ವಾಮಿ ಹಿಂಗ್ ಕೇಳಿದ್ರು, ಇವ್ರು ಹಿಂಗ್ ಹೇಳಿದ್ರು, ತಪ್ಪಾಯ್ತು ಸ್ವಾಮಿ, ಅಡ್ಡ ಬಿದ್ದ್ಬಿಟ್ರಂತೆ. ಮಾಧ್ಯಮದವರು ನೋಡಿದೀರ ಹೋಗ್ಬಿಟ್ಟು? ಮಾನ ಮರ್ಯಾದೆ ಇಲ್ವಾ ನಿಮಗೆ? ನಿಮ್ಮಂತವ್ರಿಂದಾನೇ ಎಲ್ಲೂ ನ್ಯಾಯಕ್ಕೂ ನ್ಯಾಯ ಸಿಗ್ತಾ ಇಲ್ಲ, ಅನ್ಯಾಯಕ್ಕೂ ನ್ಯಾಯ ಸಿಗ್ತಾ ಇಲ್ಲ. ನಿಮ್ಮಂತವ್ರು ಖಂಡಿತವಾಗ್ಲೂ ಸರ್ವನಾಶ ಆಗೋಗ್ತೀರಾ. ಮಾಧ್ಯಮದವರು ತಮ್ಮ ಪ್ರಚಾರದ ತೇವಲಿಗೆ ಮಾತ್ರ ದರ್ಶನ್ ಹೆಸರು ಇಟ್ಕೊಂಡು ದರ್ಶನ್ ಒಬ್ಬ ಟಾಪಿಕ್ ಬೇಕು ಮಾತಾಡ್ತಾ ಇದೀರಾ. ಯಾರಾದ್ರೂ ಒಬ್ರು ವಿಜಯಲಕ್ಷ್ಮಿ ಬಗ್ಗೆ ಧ್ವನಿ ಎತ್ತಿದ್ದೀರಾ? ಅವ್ನು ಯಾವನೋ ಸಂಜಯ್ ಸಿಂಗ್ ಗಂಡ, ಇಲ್ಲ ಸಂಜಯ್ ಸಿಂಗು ಮತ್ತೆ ಪವಿತ್ರ ಗೌಡ ಪ್ಲಾನ್ ಹಾಕೊಂಡಿದ್ರ ಈ ತರ ದುಡ್ಡು ಮಾಡ್ಬೇಕು, ದುಡ್ಡು ಹೊಡ್ಕೊಂಡ್ಬಿಡೋಣ, ಆಮೇಲೆ ಚೆನ್ನಾಗಿರೋಣ ಅಂತ ಹೇಳಿ. ಇವತ್ತು ಅವನು ವಿಜಯಲಕ್ಷ್ಮಿ ಅವ್ರ ಮೇಲೆ ಕೇಸ್ ಹಾಕ್ತಾನಂತಲ್ಲ.
ಪ್ರತಿ ಒಂದು ವಿಚಾರದಲ್ಲಿ ನಾನು ಇದ್ರಲ್ಲಿ ಧ್ವನಿ ಎತ್ತೀನಿ. ಅಂಡ್ ಗೌಡತಿಯರ ಸೇನೆ, ಸಾರಿ ಗೌಡತಿಯರ ಸೇನೆ ಅಂತ ಹೇಳ್ಬಿಟ್ರೆ ಗೌಡ್ರು ಜಾತಿ ಅಂತ ಬರುತ್ತೆ. ಡೆಫಿನೆಟ್ಲಿ ಅಂತೀನಿ, ಪವಿತ್ರ ಗೌಡ ಮಾಡಿರುವಂತ ಅಲ್ಕ ಕೆಲ್ಸ ಸಾಕ್ಷಿ ನಾನ್ ಕೊಡ್ತೀನಿ. ಬನ್ನಿ, ಅವಳು ಏನೇನ್ ಪ್ಲಾನು ಏನೇನ್ ಸಂಚು, ದಯವಿಟ್ಟು ಗೌಡತಿಯರ ಸೇನೆಯವರು ಪವಿತ್ರ ಗೌಡ ಶಿಕ್ಷೆ ಆಗ್ಲೇಬೇಕು. ನಿಜವಾದ ರೇಣುಕಾ ಸ್ವಾಮಿ ಮೊಬೈಲ್ ಎಲ್ಲಿದೆ? ನಿಜವಾದ ರೇಣುಕಾ ಸ್ವಾಮಿ ಯಾರು? ನಕಲಿ ಫೇಸ್ಬುಕ್ I D ಯಾರು ಕ್ರಿಯೇಟ್ ಮಾಡಿದ್ದು? ಮೆಸೇಜ್ ಮಾಡಿದ್ ಯಾರು? ದರ್ಶನ್ ಆನಿವರ್ಸರಿನೇ ಇದಕ್ಕೆ ಕಾರಣ ಆಯ್ತಾ? ಖಂಡಿತವಾಗ್ಲೂ ದರ್ಶನ್ ವಿಜಯಲಕ್ಷ್ಮಿ ಅವರ ಆನಿವರ್ಸರಿನೇ ಕಾರಣ ಆಗಿದ್ದು, ವಿನೀಶ್ ದರ್ಶನ್ ದರ್ಶನ್ ಅವರ ಬಾಂಡಿಂಗ್ಗೆ ಕಾರಣ ಆಗಿದ್ದು. ಯಾಕೆ ಅಂದ್ರೆ ಪವಿತ್ರ ಅವರ ಸಂಸಾರ ಹಾಳು ಮಾಡಕ್ ಬಂದಿದ್ದಂತ ರಾಕ್ಷಸಿ ಅವಳು. ಅಂಡ್ ಕೆಲವೊಂದು ಮಾಧ್ಯಮದವರು ಪವಿತ್ರ ಗೌಡ ದರ್ಶನ್ ಸ್ನೇಹಿತೆ ಫ್ರೆಂಡ್ ಅಂತ ಹೇಳ್ತಿರಲ್ಲ, ದಯವಿಟ್ಟು ಮಿಲ್ ನಿಲ್ಸಿ. ನಿಮ್ಮ ಸ್ನೇಹಿತೆ ಅಂತ ಹಾಕೊಳ್ಳಿ, ಅವಳು ಯಾವ ಸ್ನೇಹಿತೆ ಅಲ್ಲ. ಅವ್ರು ಮಾಡಿದ್ದಂತ ಅಷ್ಟು ಹೆಸರು ಕೆಟ್ಟ ಕೆಲ್ಸಾನೂ ಇದೆ, ಅವ್ರ ಮುಂಗೋಪ ಇದೆ, ದುರಹಂಕಾರ ಇದೆ, ಆಟಿಟ್ಯೂಡ್ ಇದೆ, ಎಲ್ಲಾನು ಸರಿ. ಹಾಗಂತ ಒಳ್ಳೆ ಕೆಲ್ಸಗಳು ಮಾಡಿದ್ದಾರೆ. ಕಷ್ಟದಲ್ಲಿದ್ದೋಗ ಸತ್ಯ ಸತ್ಯತೆ ಏನ್ ನಡೆದಿದೆ ಅಂತ ತಿಳ್ಕೊಳ್ಳುವಂತ ತಾಳ್ಮೆ ಇರ್ಬೇಕು. ಯಾರಿಗಾದ್ರೂ ಇದೆಯಾ ತಾಳ್ಮೆ? ನಮ್ ಕೈಲೇ ಬಂಡಲ್ ಬಂಡಲ್ ಖಾಲಿ ಪೇಪರ್ ಸೈನ್ ಹಾಕ್ಸ್ಕೊಂಡು ಆರೋಪಿ ಸ್ಥಾನದಲ್ಲಿ ಇಟ್ಟವರು, ನಮ್ಮ ಮೇಲೇನೆ ನಾನು ಒಂದು ಎಸ್ ಸಿ ಕೇಸ್ ಹೆಣ್ಮಗಳಾಗಿ ಅಟ್ರಾಸಿಟಿ ಕೇಸ್ ಹಾಕ್ದವ್ರು. ಯಾರು ಬೇಡ. ರೀಸೆಂಟ್ ಆಗಿ ನಾನು ಯಾವುದೋ ಒಂದು ಆಯೋಗ ಆಫೀಸರ್ನ ಭೇಟಿ ಮಾಡಿದೆ, ಅವರು ಅದೇ ಕೇಸ್ ಅವರೇ ಒಂದು ಆಫೀಸರು ಒಬ್ಬ ಕಾರ್ಯದರ್ಶಿ ಅವ್ರ ಮೇಲೇನೆ ಅಟ್ರಾಸಿಟಿ ಕೇಸ್ ಹಾಕಿದ್ದವ್ರು. ಅಂದ್ರೆ ಕಾನೂನು ಎಷ್ಟು ದುರ್ಬಳಕೆ ಆಗ್ತಾ ಇದೆ ಅನ್ನೋದು ತಿಳ್ಕೊಬೇಕು ಪ್ರತಿಯೊಬ್ರು. ಇವತ್ತು ಹೆಸರು ಮಾಡಿರೋರ್ ಮೇಲೇನೆ ಕಾನೂನು ಇಷ್ಟು ದುರುಪಯೋಗ ಅಂದ್ರೆ ಕಾಮನ್ ಪೀಪಲ್ ಏನಾಗ್ಬೇಕು? ಏನಾಗ್ಬೇಕು ಕಾಮನ್ ಪೀಪಲು? ಮಾಧ್ಯಮದವ್ರಿಗೆ ಮಾತ್ರ ನಾನು ಹೇಳ್ತೀನಿ, ಪ್ರತಿ ದಿವಸ ಅವ್ರನ್ನ ಉಗಿತಾ ಇರ್ತೀನಿ. ನಿಮಗ್ ಸಾಧ್ಯ ಆಯ್ತಾ ನ್ಯಾಯ ಕೊಡ್ಸಿ, ಇಲ್ಲ ಮುಚ್ಕೊಂಡಿರಿ. ಅದು ಬಿಟ್ಬಿಟ್ಟು ನೀವೇ ನ್ಯಾಯಾಧೀಶ್ವರು, ನೀವೇ ನ್ಯಾಯಾಲಯ, ನಿಮ್ದೇ ಕಟ್ಟಕಟ್ಟೆ ಅಂತ ಇಟ್ಕೊಳಕ್ ಹೋಗ್ಬೇಡಿ. ನಿಮ್ಮ ಯೋಗ್ಯತೆಗೆ ಒಬ್ರಿಗೆ ನ್ಯಾಯ ಕೊಡ್ಸಿದೇನೂ ಇಲ್ಲ. ಒಂದಿಷ್ಟು ಮಸಾಲೆಗೆ ಒಂದಷ್ಟು ಮಸಾಲೆ ತುಂಬಿಸಿ ಹಾಕ್ತೀರಾ. ಯಾಕಂದ್ರೆ ನಾವು ನೋಡಿದಿರಿ ಪ್ರತಿಯೊಂದು ನಿಮ್ದು ಅವತಾರಗಳೇನು ಅಂತ ಹೇಳಿ. ನಿಮ್ಮ ಮಾಧ್ಯಮದವ್ರು ಫಸ್ಟ್ ಆಫ್ ಆಲ್ ಕೆಲ್ಸಕ್ಕೆ ಬರ್ತಾರಲ್ವ ಎಲ್ಲಾರು, ಸೇಫಾಗಿ ಮನೆಗೆ ಹೋಗ್ತಾ ಇದಾರಾ? ಇಲ್ಲ ಕೆಲ್ಸಕ್ಕೆ ಬಂದು ಸೇರ್ಕೊಂಡಿರೋರು ಸೇಫ್ ಆಗಿ ಹೊರಗಡೆ ಬಂದಿದಾರಾ? ನಿಜವಾದ ರೇಪಿಸ್ಟ್ಗಳು ನಿಮ್ಮಲ್ಲೇ ಇದ್ದಾರೆ, ನಿಜವಾದ ಕ್ರಿಮಿನಲ್ಸ್ ನಿಮ್ಮಲ್ಲೇ ಇದ್ದಾರೆ, ನಿಜವಾದ ನಿಜವಾದ ಕ್ರಿಮಿನಲ್ಸ್. ಯಾಕಂದ್ರೆ ಕಣ್ಣಲ್ಲಿ ನೋಡಿರೋದಲ್ಲ, ಕೇಳಿರೋದಲ್ಲ, ವಿತ್ ಪ್ರೂಫ್, ವಿತ್ ಪ್ರೂಫ್. ನೀವೇ ದೊಡ್ಡ ಕ್ರಿಮಿನಲ್ಸು, ನೀವೇ ಬೀದಿ ನಾಯಿಗಳು, ಇನ್ನೊಬ್ಬರು ವೈಯಕ್ತಿಕ ಜೀವನಗಳ ಬಗ್ಗೆ ಮಾತಾಡ್ಕೊಂಡು ಬದುಕ್ತಾ ಇರೋಂಥ ರಾಕ್ಷಸರು ನ್ಯಾಯ ಕೊಡ್ಸಕ್ ಬಂದಿದ್ದೀರಾ ನೀವು. ದರ್ಶನ್ ಒಬ್ಬ ಟಾಪಿಕ್ಕು, ಅದು ಬಿಟ್ಟು ಪವಿತ್ರ ಗೌಡ ಬಗ್ಗೆ ಎತ್ತಿ ರಾಘವೇಂದ್ರ, ವಿನಯ್, ರೇಣುಕಾ ಸ್ವಾಮಿ ಏನ್ ನಡೀತು ಅನ್ನೋದು ಇನ್ವೆಸ್ಟಿಗೇಷನ್ ಮಾಡಿ. ನಿಮಗ್ ತಾಕತ್ತಿದ್ರೆ ನೋಡೋಣ. ಪೊಲೀಸವ್ರಿಗೆ ಕೆಲಸ ಮಾಡಕ್ ಬಿಡಿ. ನಿಮ್ದು ಏನಿದ್ರೂ ಪೌರುಷ ಟಿವಿದಲ್ಲಿ ಕುತ್ಕೊಂಡು ಮುಂದೆಗಡೆ ಪ್ರಚಾರ ತಗೊಳ್ಳೋದಲ್ಲ, ಪೊಲೀಸ್ ಸ್ಟೇಷನ್ ಒಳಗೆ ಹೋಗಿ ಮಾತಾಡಿ.
ಕಮಿಷನರು ರೀಸೆಂಟ್ ಆಗಿ ಹೇಳಿದ್ರಲ್ಲ, ಊಹಾಪೋಹಾಗ್ಲನ್ನ ಹೇಳ್ಕೊಂಡು ಸೃಷ್ಟಿ ಮಾಡಕ್ ಹೋಗ್ಬೇಡಿ, ಕೇಸ್ ಡೈವರ್ಟ್ ಮಾಡಕ್ ಹೋಗ್ಬೇಡಿ. ಇವತ್ ಯಾವನೋ ಒಬ್ಬ ಕಳ್ಳ ಕಳ್ದೋಗಿದ್ದಾನೆ, ಮಿಸ್ ಆಗ್ಬಿಟ್ಟಿದ್ದಾನೆ, ಕಳ್ತನ ಮಾಡಿದಾನೆ ಅಂದ್ರೆ ಆ ಕಳ್ಳನ್ C C T V camera ಎತ್ಕೊಂಡು ನೀವೇ ಪ್ರಚಾರ ಮಾಡ್ತಾ ಇದೀರಾ. ಆ ಕಳ್ಳ ನ್ಯೂಸ್ ನೋಡಿನೇ ಓಡೋಗ್ಬಿಡ್ಬೇಕು ಅಂತ ಒಂದು ದರಿದ್ರ ಮಾಧ್ಯಮಗಳಿದ್ದಾವೆ. ದರಿದ್ರ ಮಾಧ್ಯಮಗಳು ಕಂಡೋರ್ ವೈಯಕ್ತಿಕ ವಿಚಾರದಲ್ಲಿ ಬೇಳೆ ಬೇಯಿಸ್ಕೊಳ್ತಾರಂತ ಲೋಫರ್ಸ್ ಮಾಧ್ಯಮಗಳಿದ್ದಾವೆ. ನೀವು ಅಷ್ಟೊಂದು ಸಾಚ ಆಗಿದ್ರೆ ಬಿ ಟಿವಿ ಇದೆ ಅಲ್ಲ ಅಪ್ಪ, ನಿಜವಾಗ್ಲೂ ಇವ್ರ ಜೀವನನೇ ಬಕೆಟ್ ಅನ್ಸುತ್ತೆ. ಬಕೆಟ್ ಇಟ್ಕೊಂಡೆ ಬದುಕ್ತಾ ಇರೋಂಥ ಥರ್ಡ್ ಕ್ಲಾಸ್ ಚಾನಲ್. ನಾನು ನೋಡಿದೀನಿ ಕೆಲವೊಂದು ಚಾನೆಲ್ ನನ್ನ ವಿಚಾರವಾಗೆ ಇವತ್ತಿಗೂ ನನ್ನ ಹತ್ರ ಮೆಸೇಜ್ ಇದೆ, ನಿಮ್ಮ ಬಗ್ಗೆ ಪಾಸಿಟಿವ್ ನ್ಯೂಸ್ ಮಾಡಿಸ್ತೀರಂತ ಹತ್ತು ಲಕ್ಷ ಕೇಳಿರೋಂಥದ್ದು ಇವತ್ತು ನನ್ನ ಹತ್ರ ಮೆಸೇಜಸ್ ಇದೆ. ಯಾಕೆ ಹೇಳಲ್ಲ ಅಂದ್ರೆ ಇವ್ರು ಎಂಜಲ್ ನಾಯಿಗಳು, ಕಂಡೋರ್ ಸಂಸಾರದಲ್ಲಿ ತಲೆ ಇಟ್ಕೊಂಡು ಬದುಕೋ ಅಂತ ಹೇಳಿಗ್ಲು, ಲೋಫರ್ಸು, ತಲೆ ಇಳುಕರು. ನಿಮಗೇನಾದ್ರೂ ನಿಜವಾಗ್ಲೂ ಅಷ್ಟೊಂದು ನ್ಯಾಯ ಕೊಡ್ಸೋ ಅಂಥದ್ದು ಅಷ್ಟು ತಾಕತ್ತಿತ್ತಂದ್ರೆ ರೇಣುಕಾ ಸ್ವಾಮಿ ಮೊಬೈಲ್ ನುಡುಕ್ಸಿ, Renuka Swamy real face Facebook I D ನುಡುಕ್ಸಿ, ಯಾರು ನಕಲಿ ಫೇಸ್ಬುಕ್ I D create ಮಾಡಿ ಮೆಸೇಜ್ ಮಾಡಿ, ಇವತ್ತು ಸಾವಿರಾರು ಕಮೆಂಟ್ ಬರ್ತಾ ಇದಲ್ಲ ಪವಿತ್ರ ಗೌಡ ಅಂತೋಳು ಇಂತೋಳು ಅಂತೆಲ್ಲ ಹೇಳಿ, ಇದಕ್ಕೆಲ್ಲ ರಿಯಾಕ್ಟ್ ಮಾಡ್ಲಿ ಪವಿತ್ರ ಗೌಡ. ಅವಳು ದುರಹಂಕಾರ, ಕಂಡವರು ಸಂಸಾರ ಹಾಳು ಮಾಡಿದ್ದಂತ ಬೇವರ್ಸಿ, ಇಲ್ಲೇ ತಲ್ಗಟ್ಪುರದಲ್ಲಿ ಇದ್ದಂತ ಬಿಕಾರಿ, ಅವಳು ಝೀರೋ ಆದವಳು ಹೀರೋ ಲೈಫಲ್ಲಿ ಹೋಗಿ ಹೀರೋನ್ ಝೀರೋ ಮಾಡಿದ್ಲು, ಇವಳು ಹೀರೋಯಿನ್ ಆಗ ಕೊರಟಿ ಜೈಲ್ ಪಾಲ್ ಆಗಿದ್ದಾಳೆ. ಇದನ್ನೇ ಹೇಳೋದು, ಕರ್ಮ ಅನ್ನೋದು ಯಾರಿಗೂ ಬಿಡಲ್ಲ. ಎಷ್ಟು ಜನರು ಕಣ್ಣೀರ್ ಹಾಕ್ಸಿದಾಳೆ. ವಿಜಯಲಕ್ಷ್ಮಿ ಅವ್ರ ಫೋಟೋ ಹಾಕಿದ್ರೆ ತಗಿರಿ ನನ್ಗೆ ಹರ್ಟ್ ಆಗತ್ತೆ, ಇವಳು ಕಟ್ಕೊಂಡವಳ ಇಟ್ಕೊಂಡವಳಿಗೆ ಇಷ್ಟಿರ್ಬೇಕು ಅಂತ ಅಂದ್ರೆ. ಬಟ್ ನಾನು ಇರ್ಲಿಲ್ಲ ಬೆಂಗಳೂರಲ್ಲಿ, ಇದ್ದಿದ್ರೆ ಸರಿಯಾಗಿ ಮಾಡ್ತಾ ಇದ್ದೆ. ಸಿಕ್ಕಾಕೊಂಡ್ರೆ ಮಾತ್ರ ನಮ್ಮ ಮೇಲೆ ಕೇಸ್ ಆದ್ರೇನು ಪರವಾಗಿಲ್ಲ, ಒಬ್ ಅವಳಿಗೆ ಚಪ್ಲಿದಲ್ಲಿ ಹೊಡಿಯೋರ್ಗೂ ಬಿಡೋದಿಲ್ಲ. ಅಂಡ್ ಫಿಲಂ ಚೇಂಬರ್ ಅವರು ನಿಮ್ಮ ಫಿಲಂ ಮಾತ್ರ ಹಿಟ್ಟಾಗಬೇಕು, ಕನ್ನಡ ಫಿಲಮ್ಸ್ ಮಾತ್ರ ಚೆನ್ನಾಗಿರ್ಬೇಕು, ಅವರಿಂದ ಬೆಳಿಬೇಕು, ಅವರಿಂದ ಆದಾಯ ಬೇಕು, ಎಲ್ಲ ಬೇಕು ಅಲ್ವಾ? ಎಷ್ಟು ಜನ ದರ್ಶನ್ ಅವ್ರ ಜೊತೆ ನಿಂತಿದ್ದೀರಾ? ಇವತ್ತು ಪವಿತ್ರ ಗೌಡನ ಆ ಒಬ್ಳು ಬೇವರ್ಸಿ ಲೋಫರ್ನ ನೋಡೋದಕ್ಕೆ ಮಗಳು ಹೋಗ್ತಾಳೆ, ತಾಯಿ ಹೋಗ್ತಾಳೆ, ಸಂಬಂಧಿಕರು ಹೋಗ್ತಾರೆ ಸ್ಟೇಷನ್ಗೆ. ಅವಳು ಆರಾಮಾಗಿ ಮೇಕಪ್. ದರ್ಶನ್ ಅವ್ರನ್ನ ಎಷ್ಟು ಜನ ನೋಡಕ್ ಹೋದ್ರಿ? ಸುಮಲತಾ ಅವ್ರು ಎಲ್ಲಿದ್ದಾರೆ? ಅಭಿ ಅವ್ರು ಎಲ್ಲಿದ್ದಾರೆ? ವಿನೋದ್ ಪ್ರಭಾಕರ್ ಎಲ್ಲಿದ್ದಾರೆ? ಸೃಜನ್ ಅವ್ರು ಎಲ್ಲಿದ್ದಾರೆ? ಯಾವತ್ತು ತಿಳ್ಕೊಳ್ಳಿ, ನಿಮ್ ಯೋಗ್ಯತೆಗೆ ಹೇಳ್ತೀನಿ, ಕಷ್ಟದಲ್ಲಿರುವಂತ ವ್ಯಕ್ತಿ ಜೊತೆ ನಿಲ್ಲುವವನೇ ನಿಜವಾದ ಸ್ನೇಹಿತ, ನಿಜವಾದ ಮಾನವೀಯತೆ ಇರುವಂತ ಮನುಷ್ಯರು, ಆಯ್ತಾ? ಸುಖದಲ್ಲಿದ್ದೋಗ ಅವ್ರು ಏನೋ ಪ್ರೋಗ್ರಾಮ್ ಅಲ್ಲಿ ಇದ್ದಾಗ ಹೋಗಿ ಎಂಜಾಯ್ ಮಾಡೋದಲ್ಲ ಅವ್ರು ಕೊಡೋ ಪಾರ್ಟಿಗೆ, ಕಷ್ಟದಲ್ಲಿ ನಿಂತ್ಕೊಳ್ತಾರಲ್ವಾ ಅವ್ರು ನಿಜವಾದ ಸ್ನೇಹಿತರು. ಈ ಅಭಿಮಾನಿಗಳಿಗೆ ಹೇಳ್ತೀನಿ, ನರ ಕಿತ್ಕೊಂಡು ನಿಮ್ಮ ಡೈಲಾಗ್ಸ್ ಹೊಡ್ಕೊಂಡು ಒಂದಷ್ಟು ಮಿಲಿಯನ್ಸ್ ಮಿಲಿಯನ್ಸ್ ಕೆಲವರು ಫಾಲೋವರ್ಸ್ ಮಾಡ್ಕೊಂಡು ವ್ಯೂಸ್ ತಗೊಂಡು ಎಂಜಾಯ್ ಮಾಡ್ತಾ ಇದಿರಲ್ಲ, ಈ ಕೆಲಸ ಮಾಡೋ ಬದಲು ಪ್ರತಿ ಒಬ್ರು ಪತ್ರ ಬರೀರಿ.
ಪ್ರತಿಯೊಬ್ರು ಸಿ ಎಂ ಪತ್ರ ಬರೀರಿ, ಆಯೋಗಕ್ಕೆ ಪತ್ರ ಬರೀರಿ, ಇದನ್ನ ತನಿಖೆ ಆಗ್ಲಿ. ನಿಜವಾದ ರೇಣುಕಾ ಸ್ವಾಮಿ ಯಾರು, ರೇಣುಕಾ ಸ್ವಾಮಿ I D ಯಾವುದು, ಮೆಸೇಜ್ ಎಲ್ಲಿಂದ ಬಂದಿದ್ದು, ಇದ್ರಲ್ಲಿ ಏನೋ ದೋಷ ಕಾಣಿಸ್ತಾ ಇದೆ, ದಯವಿಟ್ಟು ಇದನ್ನ ಒಂದು ಎಸ್ ಐ ಟಿ ಒಂದು ಇನ್ವೆಸ್ಟಿಗೇಷನ್ ಟೀಮ್ನ ರಚನೆ ಮಾಡಿ ಇದನ್ನ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಪ್ರತಿಯೊಬ್ರು ಪತ್ರ ಬರೀರಿ. ಖಂಡಿತವಾಗ್ಲೂ ರೆಸ್ಪಾನ್ಸ್ ಸಿಗುತ್ತೆ. ಒಂದು ಇನ್ವೆಸ್ಟಿಗೇಷನ್ ಟೀಮ್ ಆಗ್ಲಿ, ಇದನ್ನ ಇನ್ವೆಸ್ಟಿಗೇಷನ್ ಮಾಡ್ಲೇಬೇಕು, ಸತ್ಯ ಗೊತ್ತಾಗ್ಬೇಕು. ಯಾಕಂದ್ರೆ ಯಾರ ಮೇಲೆ ಸಹ ಇಂಥ ಒಂದು ಆರೋಪ ಬರಬಾರ್ದು. ದರ್ಶನ್ ಅವ್ರು ಕೊಲೆ ಮಾಡಿದ್ರೆ ಅವ್ರ ಕೊಲೆಗಡಕ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅವ್ರು ಅನುಭವಿಸೇ ಅನುಭವಿಸ್ತಾರೆ. ಬಟ್ ಏನ್ ನಡೆದಿದೆ ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ ತಗೊಂಡಿದ್ದೀನಿ, ಏನೇನ್ ಆಗಿದೆ ಅಂತ ಹೇಳಿ ಎಲ್ಲಾನು ನಾನೇ ಹೇಳಿದ್ರೆ ಪೊಲೀಸ್ ತನಿಖೆಯಲ್ಲಿ ಏನ್ ಬರುತ್ತೆ? ನಾನು ಕೆಲವ್ರಿಗೆಲ್ಲ ಮಾಹಿತಿ ಕೊಟ್ಟಿದ್ದೀನಿ, ಹೇಳಿದ್ದೀನಿ. ಮೀಡಿಯಾದವ್ರಿಗೂ ಕೆಲವೊಂದು ಒಳ್ಳೆ ಮಾಧ್ಯಮದವರು ಇದ್ದಾರೆ, ಅವ್ರಿಗೂ ಸಹ ಪ್ರಸಾರ ಮಾಡಿದ್ದೀನಿ. ನಿನ್ನೆ ಕೆಲವೊಂದೆಲ್ಲ ಪ್ರಸಾರ ಕೂಡ ಆಗಿದೆ. ದಯಮಾಡಿ ಹೇಳ್ತೀನಿ ದರ್ಶನ್ ಅಭಿಮಾನಿಗಳೇ, ಯಾರೆಲ್ಲ ದರ್ಶನ್ ಫಾಲೋವರ್ಸ್ ಇಲ್ಲ ಅಂದ್ರೂ ಸರಿ, ಈ ಒಂದು ವಿಚಾರ ಖಂಡಿತವಾಗ್ಲೂ ಏನ್ ಮಾಧ್ಯಮದಲ್ಲಿ ಪ್ರಸಾರ ಮಾಡ್ತಾ ಇದೆಲ್ಲ ಅದೆಲ್ಲ ಸತ್ಯ. ಅವ್ರಿಗೆ ದರ್ಶನ್ ಟಾಪಿಕ್ ಬೇಕು, ದರ್ಶನ್ ಬಗ್ಗೆ ಮಾತಾಡ್ತಾ ಇದಾರೆ. ಕೆಲವೊಂದು ಯೂಟ್ಯೂಬ್ ಚಾನಲ್ಸ್ ಅಂಡ್ ದೊಡ್ಡ ದೊಡ್ಡ ಚಾನಲ್ಸ್ ಏನು ನಿಮ್ಗೆ ದರ್ಶನ್ ಬಿಟ್ರೆ ಬೇರೆ ಟಾಪಿಕ್ ಇಲ್ವಾ ಅಂತಾರೆ, ಅವರೇ ದರ್ಶನ್ ಬಗ್ಗೆ ಮಾತಾಡ್ತಾರೆ, ಫಾಲೋವರ್ಸ್ ಇನ್ಕ್ರೀಸ್ ಮಾಡ್ತಾ ಇದಾರೆ. ಸತ್ಯ ಮಾತ್ರ ಯಾವನ್ಗೂ ಗೊತ್ತಿಲ್ಲ, ಯಾರಿಗೂ ಸತ್ಯ ತಿಳ್ಕೊಳ್ಳುವಂಥದ್ದಿಲ್ಲ. ಸತ್ಯ ಬೇಡ, ಒಂದು ಎಫ್ I R copy ಇಟ್ಕೊಂಡಿದ್ದೀರೇನ್ರೋ ನೀವು ಯಾರಾದ್ರೂ? ಬಿ ಟಿವಿ ಆಗ್ಲಿ ಯಾವುದೇ ಚಾನಲ್ ಇರ್ಲಿ, ಒಂದು ಎಫ್ I R copy ಇಟ್ಕೊಂಡಿದ್ದೀರಾ? ಆಯ್ತು, ಸ್ಟಾರ್ಟಿಂಗ್ ಅಲ್ಲಿ ಏನ್ ಹೇಳಿದ್ರಿ? ಸೆಕ್ಯೂರಿಟಿ ಕೊಟ್ಟ ಕಂಪ್ಲೇಂಟ್ ಅಂದ್ರಿ. ಆಮೇಲೆ ಏನ್ ಹೇಳಿದ್ರಿ? ಕೊರಿಯರ್ ಬಾಯ್ ಕೊಟ್ಟ ಕಂಪ್ಲೇಂಟ್ ಅಂತ ಅಂದ್ರಿ. ಕಂಪ್ಲೇಂಟ್ ಯಾರು ಕೊಟ್ಟಿರೋದು ಅನ್ನೋದು ಗೊತ್ತಾ? ಏನ್ ಕಂಪ್ಲೇಂಟ್ ಕಾಪಿ ಇದೆ ಅಂತ ಗೊತ್ತಾ? ಏನ್ ಹದಿನೇಳು ಜನ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾ? ನಿಮ್ಗೆ ಅಷ್ಟೊಂದು ಯೋಗ್ಯತೆ ಇದ್ರೆ ಹಾಕ್ ತೋರಿಸಿ ನೋಡೋಣ, ನಾನು ಹಾಕ್ತೀನಿ. ಪ್ರತಿ ಒಂದೂ ಏನೆಲ್ಲ ನನಗೆ ಡಾಕ್ಯುಮೆಂಟ್ ಬಂದಿದೆ ಇವತ್ತು ನಾನು ಡೆಫಿನೆಟ್ಲಿ ಮಾತಾಡ್ತೀನಿ. ನಾನು ದರ್ಶನ್ ಪರಾನೂ ಅಲ್ಲ, ಯಾವಳ ಪರಾನೂ ಇಲ್ಲ, ಯಾರ ವಿರುದ್ಧನೂ ಅಲ್ಲ. ನನಗೆ ನ್ಯಾಯ. ಯಾರಿಗೂ ಸಾರ ಅನಾವಶ್ಯಕವಾಗಿ ಕಂಪ್ಲೇಂಟ್ ಆಗ್ಬಾರ್ದು. ಆರೋಪಿ ಸ್ಥಾನದಲ್ಲಿ ಕೂರಿಸಿದ್ದಾರೆ, ಆರೋಪ ಒತ್ಕೊಂಡಿದ್ದಾರೆ. ಸಮಾಜದಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೀರ ಅಂದ್ರೆ ಆರೋಪ ಅನ್ನೋದು ಕಟ್ಟಿಟ್ಟ ಬುದ್ಧಿ. ಅದನ್ನ ಎದುರಿಸುವಂತ ಧೈರ್ಯ, ಶಕ್ತಿ, ತಾಳ್ಮೆ ನಮ್ಮ ಜೀವನದಲ್ಲಿ ಕಳ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ಜಯ ಸಿಕ್ಕೇ ಸಿಗುತ್ತೆ. ದರ್ಶನ್ ಅವ್ರಿಗೂ ಅಷ್ಟೇ ಹೇಳೋದು, ಈ ಒಂದು ಕೋಪ ಅನ್ನೋದು, ಮುಂಗೋಪ ಅನ್ನೋದು ಬಿಟ್ಟು ಆ ಹೆಣ್ಣಿನ ಸವಾಸ ಮಾಡೋದಕ್ಕೆ ಫ್ರೆಂಡ್ ಆಗಿದ್ರು ಏನಾಗಿದ್ರು ಆ ಒಂದು ಸವಾಸದಿಂದ ಇವತ್ತು ಅವರು ಇಷ್ಟೆಲ್ಲ ಕಷ್ಟ ಅನುಭವಿಸ್ತಾ ಇದಾರೆ. ಇವತ್ತು ನಿಮ್ಮ ಜೊತೆ ಯಾರೂ ನಿಂತಿಲ್ಲ. ದರ್ಶನ್ ಅವ್ರ ಜೊತೆ ನಿಂತಿರೋದು ಅವ್ರ ಹೆಂಡತಿ ವಿಜಯಲಕ್ಷ್ಮಿ ಅವರು. ಅವ್ರು ಎಷ್ಟು ಕಷ್ಟ ಪಡ್ತಾ ಇದಾರೆ, ಅವ್ರ ಮಗ ಎಷ್ಟು ನೋವು ತಿಂತಾ ಇದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ದಯವಿಟ್ಟು ಯಾರ್ಯಾರು ಹಾಕ್ತಿರಲ್ಲ ಸಿರಿ ಮತ್ತೊಂದು ಯಾವ್ದ್ಯಾವ್ದೋ ಚಾನಲ್ ಅಲ್ಲಿ ವಿಜಯಲಕ್ಷ್ಮಿ ಜೊತೆ ಇರ್ಬೇಕಾ, ದರ್ಶ ಪವಿತ್ರ ಗೌಡ ಜೊತೆ ಇರ್ಬೇಕಂತ, ನೀವು ಸಂಸಾರಿಗಳು, ಒಬ್ಬ ಗಂಡನ ಜೊತೆ ಸಂಸಾರ ಮಾಡಿರೋರು ಇಲ್ಲ ಫ್ಯಾಮಿಲಿದಲ್ಲಿ ಇರುವಂತವ್ರು, ನಿಯತ್ತಾಗಿರುವಂತ ಪತಿವ್ರತೆಗಳಾಗ್ಲಿ ಯಾರು ಈ ತರ ಒಂದು ಮೆಸೇಜಸ್ ಹಾಕಲ್ಲ. ಕರೆಕ್ಟಾಗಿ ಒಬ್ಬ ಹೆಂಡತಿ ಹತ್ರ ಸಂಸಾರ ಮಾಡಿದ್ರೆ, ಒಬ್ಬ ಗಂಡ ಹತ್ರ ಸಂಸಾರ ಮಾಡಿದ್ರೆ ಅಂತವ್ರು ಮಾತ್ರ ಕರೆಕ್ಟ್ ಆಗಿರುವಂತ ಕಮೆಂಟ್ಸ್ ಹಾಕ್ತಾರೆ, ಪೋಸ್ಟ್ ಹಾಕ್ತಾರೆ. ಕಂಡವ್ರ ಜೀವನದಲ್ಲಿ ಆಟ ಆಡ್ಕೊಂಡು ಉಳಿ ಹಿಂಡ್ಕೊಂಡು ಅವ್ರಿವ್ರಿಗೆ ತಂದಿಟ್ಕೊಂಡು ಒಂದು ನ್ಯಾಯನೂ ಕೊಡ್ಸಕ್ಕಾಗಲ್ಲ, ಇಲ್ಲ ಒಳ್ಳೇದು ಮಾತಾಡಕ್ಕಾಗಲ್ಲ, ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಡಕ್ಕಾಗದ ಬದುಕ್ತಾ ಇರ್ತಾರಲ್ಲ ತಲೆ ಇಡುಕರು, ಅವ್ರು ಮಾತ್ರ ಇಂಥ ಕೆಲಸ ಮಾಡ್ಕೊಂಡಿರ್ತಾರೆ. ಆದ್ರೆ ನ್ಯಾಯ ಕೊಡ್ಸಿ, ಇಲ್ಲ ಮುಚ್ಕೊಂಡಿರಿ. ಮಾಧ್ಯಮದವರಷ್ಟು ತಲೆ ಇಡಕರು ಮಾಧ್ಯಮದವರಿದ್ದಾರೆ. ತಲೆ ಹಿಡಿಯೋ ಕೆಲಸ ಬಿಟ್ಟು ಆದ್ರೆ ನಿಮ್ಮ ತಲೆಗಳನ್ನ ಉಳಿಸ್ಕೊಂಡು ಬದುಕ್ರಿ. ನೀವೇನ್ ಸಾಚ ಅಲ್ಲ, ನಿಮ್ದೆಲ್ಲ ಇದೆ, ನಿಮ್ದು ಕೆರಿಯರ್ ಫುಲ್ ಕಂಪ್ಲೀಟ್ ಇದೆ. ನೀವ್ ಯಾವನೋ ಒಬ್ಬೊಬ್ರ ಜೊತೆ ಸಂಸಾರ ಮಾಡ್ಕೊಂಡ್ ಬದುಕಿರೋರಲ್ಲ, ಇಲ್ಲ ನೀವ್ ಯಾವ್ದು ಕ್ರಿಮಿನಲ್ ಕೇಸಸ್ ಅಲ್ಲಿ ಯಾವ್ದು ಕೇಸ್ ಹೇಳ್ದಿರ ಇರುವಂತ ಮಾಧ್ಯಮದವ್ರು ಯಾರು ಇಲ್ಲ. ನಿಮ್ದೇ ದೊಡ್ಡ ತೂತು, ನಿಮ್ಮನೆದೇ ದೊಡ್ಡ ತೂತಿದೆ ದೋಸೆ, ಅದ್ರಲ್ಲಿ ಬಂದು ಕಂಡೋರ್ ಮನೆದ್ ಹಾಕೊಂಡ್ ಬೇಯಿಸ್ಕೊಂಡ್ ಬದುಕ್ತಾ ಇರುವಂತ ಎಂಜಿಲ್ ಗಿರಾಕಿಗಳು, ಎಂಜಿಲ್ ನಾಯಿಗಳು.